ನಮಸ್ಕಾರ ರೀ, ಬರ್ರಿ gouri Vinayak Kannada vlogsಗೆ ಸ್ವಾಗತ ರೀ ನಿಮಗೆ. ಇವತ್ತಿನ ಕಲೆಕ್ಷನ್ ಏನೈತೆ ನೋಡೋಣ. ಇವತ್ತಿನ ವಿಡಿಯೋದಾಗ ಯಾವ ಹೊಸ ಹೊಸ ಸಾಡಿ ಬಂದಾವ ನೋಡೋಣ ರೀ. ನೋಡಿರಿ, ಮಸ್ತ್ ಅದಾವ ರೀ, ಟ್ರೆಂಡಿಂಗ್ ರೀ. ಎಲ್ಲೂ ಯಾವ ವಿಡಿಯೋದಾಗ ಯಾರೂ ತೋರಿಸಿಲ್ಲ ರೀ ಇನ್ನೂ ಇವನ್ನ ಸಾಡಿಗಳ. ಮಸ್ತ್ ಅದಾವ ರೀ. ನೋಡ್ರಿ, ಈ ಟೈಪ್ ಐತ್ರಿ ಸಾಡಿ. ಒಂದು ಫೋಟೋ ಐತ್ರಿ ಇಲ್ಲಿ. ಒಂದು ಓಪನ್ ಮಾಡ್ಬೇಕಂದ್ರೂ ಇದು ಮಾಡ್ಕೊಳಂಗಿಲ್ಲ ರೀ. ಈ ಟೈಪ್ ಬರ್ತಾವ್ರಿ ಸಾಡಿ. ಒಂದು ಸಾಡಿ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೇನೆ ರೀ. ಇದು ರೆಡ್ ಐತ್ರಿ. ಇದು ಪಿಂಕ್ ಐತಿ ನೋಡ್ರಿ. ಇದು ನೋಡ್ರಿ, ಒಂದು ಸಾಡಿ ಯಾವುದಾದ್ರೂ ಓಪನ್ ಮಾಡಿ ತೋರಿಸ್ತೇನೆ ರೀ ನಾನು. ನಿಮಗೆ ರೆಡ್ಡನ್ನು ಓಪನ್ ಮಾಡಿ ತೋರಿಸ್ತೇನೆ ರೀ ನಾನು. ಇದ್ರಾಗ ಎಲ್ಲ ಕಲರ್ದ 6 ಕಲರ್ ಅದಾವ್ರಿ ಇದ್ರಾಗ. ಮಸ್ತ್ ಅದಾವ್ರಿ ಸಾಡಿ ನೋಡ್ರಿ. ಯಾರಿಗಾದ್ರೂ ಈ ಸಾಡಿ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೀರಿ, ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಮತ್ತು ನಾ ಹೇಳಿದ ರೇಟಕ್ಕೆ ಯಾರು ಬಾರ್ಗಿಂಗ್ ಮಾಡ್ಕೊತ್ಕೊಂಡ್ರು ಫೋನ್ ಹಚ್ಚಿ ಎಲ್ಲರೂ ಒಬ್ರ ಇಬ್ಬರ ಅಲ್ರಿ, ಎಲ್ಲರೂ ಫೋನ್ ಹಚ್ಚಿರಿ ಅಂದ್ರೆ ನನಗೂ ಕೆಲಸ ಇರ್ತಾವ್ರಿ ಭಾಳ. ಎಲ್ಲರಿಗೂ ಉತ್ತರ ಕೊಟ್ಕೊತ ಕುಂಡ್ರದು ಆಗಂಗಿಲ್ಲ ರೀ. ಮತ್ತು ಸಾಡಿ ರೇಟ ನಾವು ನೋಡ್ಕೊ ರೀಸನೇಬಲ್ ಇಟ್ಟಿರ್ತೇನೆ ರೀ ನಾ ಎಲ್ಲ. ನೋಡಿರಿ ನೀವು ಇನ್ನೊಬ್ಬ ನಾ ಕಾಟನ್ ಸಾಡಿ ಎಲ್ಲ ನೋಡಿರಿ, ಎಲ್ಲಾರ್ದು ನೋಡಿರಿ, ಅಂಗಡಿಯಾಗೂ ಕೇಳಿರಿ, ಎಲ್ಲಕ್ಕಿಂತ ನಾನು ರೀಸನೇಬಲ್ ರೇಟ ಐತ್ರಿ. ನನ್ನ ಕಡಿಮೆ ರೇಟ್ ಅದಾರೆಲ್ಲ ಸಾಡಿಗಳ. ಒಂದು ನೀವು ವಿಡಿಯೋದಾಗ ಒಂದು ರೇಟನ ಹೇಳೋ, ಫೋನ್ ಹಚ್ಚಿರೆ ಒಂದು ರೇಟನ ಹೇಳಂಗಿಲ್ಲ ರೀ. ಏನು ರೇಟ್ ಇರ್ತೈತೆ ಅದೇ ರೇಟ ಹೇಳ್ತಿರ್ತೇನೆ ರೀ. ಮತ್ತು ಎಲ್ಲರೂ ಏನು ಮಾಡ್ತಾರೆ, ಫೋನ್ ಹಚ್ಚಿ ಕಡಿಮೆ ಮಾಡಿರಿ ಕಡಿಮೆ ಮಾಡಿರಿ ಅಂತ ಹೇಳಾಕತ್ತೀರಿ. ಆದ್ರೆ ಎಷ್ಟು ಕಡಿಮೆ ಮಾಡಲ್ರಿ ನಾನು, ಎಲ್ಲ ಕಡಿಮೆ ಮಾಡಿ ನಾ ಆಫರ್ ರೇಟ ಅಂತೇಳಿ ಹೇಳ್ತಿರ್ತೇನೆ ರೀ. ನಾ ಇಲ್ಲಿ ಆಫ್ಲೈನ್ದಾಗ ಮಾರೋಕ್ಕಿಂತ ಮನೆಗೆ ಬಂದು ಒಯ್ಯೋರ್ಕಿಂತ ನಿಮಗೆ ನಾ ವಿಡಿಯೋದಾಗ ನಮ್ಮ ಸಬ್ಸ್ಕ್ರೈಬರ್ ಆಗಲಿ, ನಮ್ಮ ವ್ಯೂವರ್ಸ್ಗಳಿಗೆ ಆಗಲಿ, ನಾ ಅಲ್ಲಿಂದ ಎಷ್ಟೋ ದೂರದಿಂದ ನಮ್ಮ ನೋಡ್ತಿರ್ತಾರೋ, ನಮ್ಮನ್ನು ನೋಡಿ ನಮ್ಮ ಕಡೆ ಸಾಡಿ ತಗೋತಿರ್ತಾರೆ ಅಂತೇಳಿ ನಾನು ಕಡಿಮೆ ಮಾಡಿ ಕೊಡ್ತೇನೆ ರೀ ಎಲ್ಲರಿಗೂ. ಆದ್ರೆ ನೀವೇನು ರೀ ಫೋನ್ ಹಚ್ಚಿ ಕಡಿಮೆ ಮಾಡಿರಿ ಕಡಿಮೆ ಮಾಡ್ರಿ ಅಂದ್ರೆ ಕಡಿಮೆ ಮಾಡೋಕೆ ಆಗಂಗಿಲ್ಲ ರೀ. ಎಷ್ಟೋ ದೂರದಿಂದ ಇಲ್ಲಿಂದ ಬೆಂಗ್ಳೂರು ಬೆಂಗ್ಳೂರದಿಂದನೂ ಫೋನ್ ಬರ್ತಾರೆ, ಬೆಂಗ್ಳೂರಿಗೆ ಕಳಿಸ್ಬೇಕು, ಕೊಪ್ಪಳ, ಮೊನ್ನೆ ಬಳ್ಳಾರಿಯವ್ರು ಫೋನ್ ಹಚ್ಚಿರ್ರಿ. ಅದು ದೂರ ಆಕೈತೆ ರೀ. ಎಲ್ಲ ಎಲ್ಲ ಇಲ್ಲಿಂದ ಅಲ್ಲಿ ಕಳಿಸ್ಬೇಕಂದ್ರೆ ಎಲ್ಲ ನಿಮಗೂ ಗುರ್ತಿರ್ತೈತೆ ರೀ, ಎಲ್ಲ ಇರ್ತಾವೆ ಶಿಪ್ಪಿಂಗ್ ಚಾರ್ಜ್ ಅದು ಇರ್ತೈತೆ ರೀ. ಎಲ್ಲ ನಾವು ಶಿಪ್ಪಿಂಗ್ ಚಾರ್ಜ್ ನಿಮ್ಮ ಮೇಲೆ ಕೊಡಂಗಿಲ್ಲ ರೀ, ಎಲ್ಲ ಶಿಪ್ಪಿಂಗ್ ಚಾರ್ಜ್ ಫ್ರೀ ಐತಿ ಅಂತ ಹೇಳಿ ನಾ ಎಲ್ಲ ತೊಗೊಂಡಿರ್ತೇನೆ ರೀ. ಆದಷ್ಟು ಯಾರು ಪ್ಲೀಸ್ ರೀ ಭಾಳ ಬಾರ್ಗಿಂಗ್ ಮಾಡ್ಕೊತ ಕುಂದ್ರಬ್ಯಾಡ್ರಿ. ಸೀರೆ ಅದು ಎಲ್ಲ ಕ್ವಾಲಿಟಿ ಅದಾವೆ ರೀ ನೋಡಿರಿ. ಹೊಸ ಹೊಸ ಐಟಮ್ ಬರ್ತಿರ್ತಾವೆ ರೀ, ಹೊಸ ಸಾಡಿನ ರೀ. ಇವತ್ತು ಆ ವಿಡಿಯೋದಾಗ ಎಲ್ಲ ಒಂದೊಂದು ವಿಡಿಯೋದಾಗ ಒಂದೊಂದು ಸಾಡಿ ಬೇರೆ ಬೇರೆನ ತೋರಿಸಿದೇನೆ ರೀ ನಾನು. ಎಲ್ಲರೂ ಆದಷ್ಟು ಇವು ಮಾತ್ರ ಸಾಡಿ ಮಸ್ತ್ ಟ್ರೆಂಡ್ ಅದ ನೋಡ್ರಿ. ಬಾ, ಯಾರು ಯಾರು ಮಿಸ್ ಮಾಡ್ಕೋಬೇಡ್ರಿ ಅವನ್ನ.
ಹಂಗೆ ಭಾಳ ನಿಮ್ಗೆ ಇದು ಅನ್ನಿಸ್ತಂದ್ರೆ ಒಂದು ಸಾಡಿ ತರಿಸ್ಕೊಂಡು ನೋಡ್ರಿ ನಮ್ಮ ಕಡೆ. ನಮ್ಮ ಕ್ವಾಲಿಟಿ ಹೆಂಗೆ ಇರ್ತೈತಿ, ಸಾಡಿ ಕ್ವಾಲಿಟಿ ಹೆಂಗೆ ಇರ್ತೈತಿ, ಏನು ಇರ್ತೈತಿ ನಿಮಗೂ ಗೊತ್ತಾಗ್ತೈತೆ ರೀ. ನೋಡ್ರಿ, ನಂಬಿಕೆ ಬರ್ತೈತೆ ರೀ ಮನುಷ್ಯಾಗ. ಒಮ್ಮೆ ತರಿಸ್ಕೊಂಡು ನೋಡಿತಂದ್ರೆ ಸಾಡಿ ಹೆಂಗಿರ್ತಾವೆ. ಯಾವ ಸಾಡಿ ಕ್ವಾಲಿಟಿ ಸುಮಾರು ಇಲ್ರಿ, ಎಲ್ಲ ಕ್ವಾಲಿಟಿ ಒಂದು ನಂಬರ್ ಕ್ವಾಲಿಟಿ ಅದಾವೆ ರೀ. ನೋಡ್ರಿ, ಈಗ ಹಂಗೆ ಹೇಳ್ಕೋತ ಕೂತ್ರ ಭಾಳ ಆಕೈತೆ ರೀ. ಈಗ ನೋಡ್ರಿ, ಈ ಸಾಡಿ ಇದ್ರಾಗ 6 ಕಲರ್ ಅದಾವೆ ರೀ. ಮಸ್ತ್ ಅದಾವ್ರಿ ಈ ಸಾಡಿ. ಈ ಸಾಡಿ ಅಂತೂ ಭಾಳ ಟ್ರೆಂಡ್ ಐತ್ರಿ ಈಗ, ಮಸ್ತ್ ಅದಾವ ನೋಡ್ರಿ ಇವ ಸಾಡಿ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಐತ್ರಿ. ಇದಕ್ಕೆ ಹಸಿರು ಬ್ಲೌಸ್ ಪೀಸ್ ಬಂದೈತ್ರಿ. ಈಗ ಬಾರ್ಡರ್ ಕಲರ್ನ ಬ್ಲೌಸ್ ಪೀಸ್ ಐತ್ರಿ, ಕಾಂಟ್ರಾಸ್ಟ್ ಐತಿ. ಯಾರಾದ್ರೂ ಈ ಸಾಡಿ ಲೈಟ್ ವೇಟ್ ಐತಿ, ಪಾರ್ಟಿ ವೇರ್ ಐತಿ, ಮಸ್ತ್ ಅದಾವ್ರಿ ಸಾಡಿ. ಈ ಸಾಡಿ ರೇಟ 750 ರೂಪಾಯಿ ಐತಿ ನೋಡ್ರಿ. All over India free shipping ಇರ್ತೈತಿ ರೀ. 750 ರೂಪಾಯಿ ರೇಟ್ ರೀ. ಇವ ಸ್ಟಾಕ ಭಾಳ ಇಲ್ರಿ, ಭಾಳ ಟ್ರೆಂಡ್ ಅಂತೂ ಭಾಳ ಪಟ್ನ ತಂದು ಕೂಡಲೇ ಮಾರತಾವ್ರಿ, ಆಗ ಮಾರತಾವು. ಅಲ್ಲಿ ಇನ್ನೂ ಸ್ಟಾಕ್ ಬರಂಗಿಲ್ಲ ರೀ ಅಂಗಡ್ಯಾಗ, ಅಷ್ಟು ಬಂದು ಬಂದು ಕೂಡ್ಲೇನ ಖಾಲಿ ಆಗಿಬಿಡತ್ತಾವ್ರೆಲ್ಲ ಸಾಡಿಗಳು. ಮಸ್ತ್ ಅದಾವ್ರಿ ಸಾಡಿ. ಪೂರ್ತಿ ಓಪನ್ ಮಾಡ್ರೆ ಮತ್ತೆ ಮಡಿಕೆ ಕುಂಡ್ರಂಗಿಲ್ಲ ರೀ. ಅದಕ್ಕೆ ಇಷ್ಟ ಓಪನ್ ಮಾಡಿ ತೋರ್ಸಾಕ್ತೇನೆ ರೀ ನಾನು. ಬ್ಲೌಸ್ ಪೀಸ ಈ ಕಲರ್ ಐತ್ರಿ, ಹಸಿರು ಕಲರ್ ಐತ್ರಿ ಬ್ಲೌಸ್ ಪೀಸ. ಇದ್ರಾಗ ನಾ ಕಲರ್ ತೋರಿಸ್ತೇನೆ ರೀ. ಮಸ್ತ್ ಅದಾವ್ರಿ. ಯಾರಾದ್ರೂ ನನ್ನ ನಂಬರ್ ಸೇವ್ ಮಾಡ್ಕೊಂಡ್ರಿ ಅಂದ್ರೆ ನಾನು ಸ್ಟೇಟಸ್ ಇಟ್ಟಿದ್ದೇನೆ ರೀ. ಸ್ಟೇಟಸ್ ಒಳಗೆ ನೋಡ್ರಿ, ಮಸ್ತ್ ಅದಾವ್ರಿ ಸ್ಯಾಡಿ. ಸ್ಟೇಟಸ್ ಇಟ್ಟಿದ್ದು ವಿಡಿಯೋ ಅಂತೂ ಒಂದು ವಿಡಿಯೋ ಇಟ್ಟೇನ್ರಿ ನೋಡ್ರಿ, ಭಾಳ ಮಸ್ತ್ ಐತ್ರಿ ಇದು. ಇದು ನೋಡ್ರಿ, ಇದು ರೆಡ್ ಐತ್ರಿ. ಇದು ಪಿಂಕ್ ಐತ್ರಿ. ಇದು ಪಿಂಕ್ ಐತ್ರಿ. ರೇಟ 750 ರೂಪಾಯಿ ರೀ. ಇದು ರೆಡ್ ರೀ. ಅಂದ್ರೆ ಒಂದು ಕಲರ್ಗೆ ಎರಡೆರಡು ಪೀಸ್ ಬಂದಾವ್ರಿ. ಒಂದು ಕಲರ್ದು ಎರಡೆರಡು ಪೀಸ್ ಅದಾವ ರೀ. ಇದು ಗ್ರೀನ್ ಐತಿ ನೋಡ್ರಿ. ಗ್ರೀನ್ ಅಂತೂ ಮಸ್ತ್ ಕಾಂಬಿನೇಷನ್ ಐತಿ ನೋಡ್ರಿ. ಪಟ ಪಟ ತರ್ಸ್ಕೊಳ್ರಿ, ಯಾರು ಭಾಳ ಲೇಟ್ ಮಾಡಬೇಡ್ರಿ. ಆಮೇಲೆ ಲೇಟ್ ಆದ್ರಿಂದ ಎಲ್ಲ ಮಾಲ್ ಖಾಲಿ ಆದಿಂದ ನಂಗೆ ಫೋನ್ ಹಚ್ಚಿ ಕೇಳ್ತಿರ್ತೀರಿ ಎಲ್ಲರೂ ಪಾಪ. ಇದು ಬ್ಲೂ ಐತಿ ನೋಡ್ರಿ. ಕಾಂಬಿನೇಷನ್ ಅಂತೂ ಮಸ್ತ್ ನೋಡ್ರಿ ಅವ. ಇದಂತೂ ಮಸ್ತ್ ಐತಿ ನೋಡ್ರಿ. ಯೆಲ್ಲೋ ಕಲರ್ ಐತಿ. ಇದು ನೋಡ್ರಿ ಬ್ಲೂ ಕಾಂಬಿನೇಷನ್. ಇದು ಬ್ಲೂ ಐತಿ, ರೆಡ್ ಕಾಂಬಿನೇಷನ್ ಬಾರ್ಡ್ರ್ ಐತಿ. ಇದು ಯೆಲ್ಲೋ ಸಾಡಿ ಮಸ್ತ್ ಅದಾವ್ರಿ ಎಲ್ಲ ಒಂದಕ್ಕಿಂತ ಒಂದ.
ನಾ ಒಂದೊಂದು ಹಿಡ ಈ ಟೈಪ್ ತೋರಿಸ್ತೇನೆ ರೀ. ಒಂದೊಂದು ನಿಮ್ಗೆ ಸ್ಕ್ರೀನ್ಶಾಟ್ ಹೊಡ್ಯಾಕೆ ಚಲೋ ಆಕೈತೆ ರೀ. ಅಂದ್ರೆ ಎಲ್ಲ ಸಾಡಿ ಬಿಚ್ಚತಂದ್ರೆ ಎಲ್ಲ ಗಳಿಗೆ ಬೀಸ್ತೈತೆ ರೀ. ನೋಡ್ರಿ, ನಾ ಈ ಟೈಪ್ ಹಿಡಿದಿರ್ತೇನೆ ರೀ. ಇದು ಬ್ಲೂ ಐತ್ರಿ. ನಿಮ್ಗೆ ಯಾವ್ದಾರು ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೀರಿ. ಸ್ಕ್ರೀನ್ಶಾಟ್ ಹೊಡ್ಯಾಕನು ಈಜಿ ಆಕೈತೆ ರೀ ನಿಮ್ಗೆ. ಇದು ಬ್ಲೂ ನೋಡ್ರಿ, ಈ ಟೈಪ್ ಹಿಡಿದಿರ್ತೇನೆ ರೀ ನಾನು. ಇದು ಎಲ್ಲೋ ಐತ್ರಿ. ಹಳದಿ ಫಂಕ್ಷನ್ಕಂದು ಮಸ್ತ್ ಕಾಣ್ತೈತಿ ನೋಡ್ರಿ ಅದು ಕಾಂಬಿನೇಷನ್. ನೋಡ್ರಿ, ಮೆಹಂದಿ ಫಂಕ್ಷನ್ಗೆ ರೀ ಮಸ್ತ್ ಐತಿ ಗ್ರೀನ್ ರೀ. ಇದು ಪಿಂಕ್ ಐತ್ರಿ. ಪಿಂಕ್ ಅಂದ್ರೂ ರಾಣಿ ಪಿಂಕ್ ಐತ್ರಿ ಇದು. ಇವ 750 ರೂಪಾಯಿ ರೇಟ್ ನೋಡ್ರಿ. ಒಂದೊಂದು ಕಲರ್ ಎರಡೆರಡು ಸಾಡಿ ಅದಾವ ರೀ. ಇವು ನೋಡ್ರಿ, ಲೈಟ್ ವೇಟ್ ರೀ. ಡೈಲಿ ಯೂಸ್ಗೆ ಲೈಟ್ ವೇಟ್ ಸಾಡಿ ಮಸ್ತ್ ಅದ ನೋಡ್ರಿ. ಮೆದು ಅದಾವ ರೀ. ಡೈಲಿ ಯೂಸ್ ಮಾಡ್ಬೇಕಂದ್ರೆ ಸಾಡಿಗಳು. ಇದು ಬಾರ್ಡ್ರಕ್ಕೆ ಈ ಟೈಪ್ ಸ್ಟೋನ್ ಬಂದಾವ್ರಿ. ಸ್ಟೋನ್ ವರ್ಕ್ ಐತ್ರಿ ಇದು. ಈ ಟೈಪ್ ಸ್ಟೋನ್ ವರ್ಕ್ ಐತಿ. ಫುಲ್ ಐತ್ರಿ ಎಲ್ಲ ಸಾಡಿ. ಇದು ಫುಲ್ ಐತಿ. ಮೆದು ಅದಾವ್ರಿ ಸಾಡಿ, ಮಸ್ತ್ ಅದಾವ್ರಿ ಸಾಡಿ. ಇದ್ರಾಗ ಇವು ಒಂದು ಕಲರ್ಗೆ ಎರಡೆರಡು ಸಾಡಿ ಅದಾವ್ರಿ. ಇದು ನೋಡ್ರಿ, ಇದು ಚಿಕ್ಕು ಕಲರ್ ಐತ್ರಿ. ಇದು ಬ್ಲೂ, ನೀಲಿ, ನೇವಿ ಬ್ಲೂ ಐತ್ರಿ. ಇವು ಜಸ್ಟ್ ಬಂದ ಕೂಡಲೇ ನಾನು ಖಾಲಿ ಅದು ನೋಡ್ರಿ. ಇವ 12 ಸಾಡಿ ಅಷ್ಟು ಉಳ್ದಾವ್ರಿ. ಇವ 12 ಅಷ್ಟು ಅದಾವ್ರಿ. ಪಟ ಪಟ ಬುಕ್ಕಿಂಗ್ ಮಾಡ್ಕೋರಿ ನೀವು. ನಾವು ವಿಡಿಯೋ ಹಾಕೋದ್ ಕೂಡಲೇ ನಿಮ್ಗೆ ಬರ್ತೈತ್ರಿ. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊರ ಆದಷ್ಟು. ಇದು ಬ್ಲ್ಯಾಕ್ ಐತಿ ನೋಡ್ರಿ, ಕಾಂಬಿನೇಷನ್ ಮಸ್ತ್ ಐತಿ. ಇದು ನೇರಳೆ ಕಲರ್ ಐತಿ ನೋಡ್ರಿ. ಇದು ಮಸ್ತ್ ಐತಿ ನೋಡ್ರಿ, ಇದು ನೇರಳೆ ಕಲರ್ ಐತಿ. ಇದು ಗ್ರೀನ್ ಐತಿ ನೋಡ್ರಿ. ಒಂದು ಕಲರ್ಗೆ ಎರಡೆರಡು ಸಾಡಿ ಅದಾವ್ರಿ ಇವ, ಎರಡೆರಡು ಪೀಸ್ ಅದಾವು. ಇದು ಗ್ರೀನ್ ಐತ್ರಿ. ಈ ಸಾಡಿ ರೇಟ್ 550 ರೂಪಾಯಿ ರೀ. ಡೈಲಿ ಯೂಸ್ಗೆ ಮಸ್ತ್ ಐತ್ರಿ. ಕ್ವಾಲಿಟಿ ಅಂತೂ ಮಸ್ತ್ ಐತ್ರಿ ಇದು. ಡೈಲಿ ಯೂಸ್ಗೆ ಭಾರಿ ಅದ ನೋಡ್ರಿ. 550 ರೂಪಾಯಿ ರೇಟ್ ನೋಡ್ರಿ ಇದು. ಒಂದು ಕಲರ್ಗೆ ಎರಡೆರಡು ಸಾಡಿ ಅದಾವು. ಜೋಡಿ ಮೇಲೆ ತೊಗೊಳೋದಂದ್ರು ಮಸ್ತ್ ಆಕಾವ್ರಿ. ಈ ಕಡೆ ನಮ್ಮ ಹಳ್ಳಿ ಕಡೆ ಅದು ಎಲ್ಲ ಹೆಂಗೆ ಮಾಡ್ತಾರೆ ರೀ, ಒಂದೇ ಡಿಸೈನ್ ರೀ. ಜೋಡಿ ಮೇಲೆ ಸಾಡಿ ತೊಗೊಳೋದು ಭಾಳ ಈ ಕಡೆ ನಮ್ಮ ಕಡೆ ರೀ. ಡೈಲಿ ಉಟ್ಕೋಕೆ ಬರ್ತಾವ ಅಂಥೇಳಿ. ಇದು ನೋಡ್ರಿ, ಡೈಲಿ ಯೂಸ್ಗೆ. ಇದು ಹಸಿರು ಕಲರ್ ಐತ್ರಿ. ಇದು ಬ್ಲ್ಯಾಕ್ ಐತ್ರಿ. ಇವ ರೇಟ 550 ರೂಪಾಯಿ ರೇಟ್ ನೋಡ್ರಿ.
ಇದು ನೋಡ್ರಿ, ಇದು ನೇರಳೆ ಅಂತೂ ಮಸ್ತ್ ಐತ್ರಿ ಕಲರ್ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆದಷ್ಟು ನಮ್ಮ ಚಾನಲ್ ಎಲ್ಲರೂ ಪಟ ಪಟ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ ಅಂದ್ರೆ ನಾ ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತೈತೆ ರೀ. ಅದಕ್ಕೆ ನಾ ಯಾವ ಸಾಡಿ ಹೊಸಾವು ತಂದ ಕೂಡಲೇ ನೀವು ಫಸ್ಟ್ ನೀವು ನಮ್ಗೆ ಆರ್ಡರ್ ಕೊಡ್ಬೋದು ರೀ. ಮಸ್ತ್ ನೋಡ್ರಿ, ಹೊಸ ಸಾಡಿ ಬಂದೈತ್ರಿ ಇದು. ಭಾರಿ ಐತ್ರಿ ಸಾಡಿ. ಅಷ್ಟು ಲೆಂತ್ ಅಷ್ಟು ಅದಾವ, ಅಷ್ಟು ಇದನ್ನ ಅದಾವ್ರಿ, ಎಷ್ಟು ಗ್ರ್ಯಾಂಡ್ ಅದಾವ್ರಿ ಸಾಡಿ. ಅಷ್ಟು ಮಿದುವನು ಅದಾವ ನೋಡ್ರಿ ಸಾಡಿ. ಏನು ಉಬ್ಬಂಗಿಲ್ರಿ, ಏನೂ ಇಲ್ಲ, ಅಷ್ಟು ಮಿದು ಅದಾವ್ರಿ ಸಾಡಿ. ಕಾಂಬಿನೇಷನ್ ಅಂತೂ ಮಸ್ತ್ ಮಾಡ್ಯಾರ್ರಿ. ಕ್ರೀಮ ಮಸ್ತ್ ಐತ್ರಿ, ಪಿಂಕ್ ಕಲರ್ ರೀ. ಇದ್ರಾಗ ಕಲರ್ ಅವೈಲೇಬಲ್ ಅದಾವ ರೀ. ಈ ಸಾಡಿ ರೇಟ 1300 ರೂಪಾಯಿ ನೋಡ್ರಿ ರೇಟ್ ಐತರದ ಈ ಸಾಡಿ ರೇಟ. ಇದು ಒಂದು ಸಾಡಿ ಓಪನ್ ಮಾಡಿ ತೋರಿಸ್ತಾನೆ ರೀ. ಪೂರ್ತಿ ಎಲ್ಲ ಹಿಂಗೆ ಈ ಚೇರಿ ಡಿಸೈನ್ ಐತ್ರಿ ನೋಡ್ರಿ. ಶರಗಂತೂ ಮಸ್ತ್ ಐತ್ರಿ. ನನಗಂತೂ ಈ ಸಾಡಿ ಭಾಳ ಇಷ್ಟ ಆದ್ರಿ. ಪೂರ್ತಿ ಎಲ್ಲ ಇದಟ್ಟೆ ಸೇಮ್ ಬರ್ತೈತ್ರಿ. ಬ್ಲೌಸ್ ಪೀಸ ಈ ಟೈಪ ಪಿಂಕ್ ಐತಿ ನೋಡ್ರಿ, ಪಿಂಕ್ ಬರ್ತೈತ್ರಿ. ಮಸ್ತ್ ಅದ ರೀ ಸಾಡಿ. ಇದ್ರಾಗ ಯಾವ್ದಾರ ಸಾಡಿ ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ಸ್ಕ್ರೀನ್ಶಾಟ್ ಹೊಡೆದು ನೋಡ್ರಿ. ತೆಗೆದು ನೋಡ್ರಿ, ಎಷ್ಟು ಮಸ್ತ್ ಕಾಣಿಸೈತೆ ನೋಡ್ರಿ ಡಿಸೈನ್ ಇದ್ರಾಗ. ಭಾರಿ ಐತ್ರಿ. ಕಾಂಬಿನೇಷನ್ ಅಂತೂ ಮಸ್ತ್ ಐತ್ರಿ. ಕ್ರೀಮ್ ಆ್ಯಂಡ್ ಪರ್ಪಲ್ ಮಾಡಿದಾರೆ ರೀ, ಭಾರಿ ಐತ್ರಿ ಇದು ಸ್ಯಾಡಿನ. ಇದ್ರಾಗ ಆರು ಕಲರ್ ಅದಾವ ರೀ. ಇದ್ರಾಗ ನೋಡ್ರಿ ಮಸ್ತ್ ಕಾಣಿಸತೈತ್ರಿ ಕಲರ. ಎಲ್ಲ ಕಲರ್ ಒಂದಕ್ಕಿಂತ ಒಂದು ಮಸ್ತ್ ಅದಾವ ರೀ. ಇದು ಕಲರ್ ಮಸ್ತ್ ಐತ್ರಿ ನೋಡ್ರಿ. ಇದ್ರಾಗ ಆರು ಕಲರ್ ಅದಾವ ರೀ. ಇದು ಚಾಕ್ಲೇಟಿ ಐತಿ ನೋಡ್ರಿ, ಮರೂನ್ ಕಲರ್ ಐತ್ರಿ ಅದ. ಚಾಕ್ಲೇಟಿ ಐತ್ರಿ, ಮರೂನ್ ಐತ್ರಿ ಅದ. ಮಸ್ತ್ ಕಾಂಬಿನೇಷನ್ ಅಂತೂ ಮಸ್ತ್ ಮಾಡ್ಯಾರ ಸಾಡಿ, ಭಾರಿ ಅದಾವ್ರಿ ಇವ ನೋಡ್ರಿ. ಇದು ಪಿಂಕ್ ಐತ್ರಿ, ಇದು ಮರೂನ್ ಐತಿ, ಇದು ಪಿಂಕ್ ಐತ್ರಿ.
ಈ ಸಾಡಿ 1300 ರೂಪಾಯಿ ರೇಟ್ ನೋಡ್ರಿ. ಈ ಸಾಡಿ ರೇಟ 1300 ರೂಪಾಯಿ ರೇಟ್ ರೀ. ಈ ಸಾಡಿ ಯಾವ್ದಾರ ನಿಮ್ಗೆ ಈಗ ಯಾವನ್ನ ಎಲ್ಲ ವಿಡಿಯೋದಾಗೆಲ್ಲ ತೋರಿಸಿನಲ್ರಿ. ಡೈಲಿ ಯೂಸ್ ಬರೋಂಗೆ ಅದಾವು ಇವು. ಗ್ರ್ಯಾಂಡ್ ಸಾಡಿನೂ ಅದಾವ್ರಿ ಇವ, ಪಾರ್ಟಿ ವೇರ್ನು ಅದಾವ್ರಿ, ಮಸ್ತ್ ಅದಾವ್ರಿ. ಈಗೆಲ್ಲ ಟ್ರೆಂಡ್ ಇದೆ, ಟ್ರೆಂಡ್ ಐತಿ ನೋಡ್ರಿ. ಈ ಸಾಡಿ ಮಸ್ತ್ ಅದಾವ್ರಿ ಇವ. ತರ್ಸ್ಕೊರಿ ಸಾಡಿ ನೀವು ಎಲ್ಲರೂ. ಆದಷ್ಟು ನಮ್ಮ ವಿಡಿಯೋ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ ನೀವು ಎಲ್ಲರೂ. ಆದಷ್ಟು ಎಲ್ಲರೂ ಸಾಡಿ ತರ್ಸ್ಕೊಳಕತ್ತೀರಿ. Thanks ರೀ ಎಲ್ಲರಿಗೂ. ಸಾಡಿ ಯಾರ್ಯಾರು ತರ್ಸ್ಕೊಂಡ್ರೆ ಎಲ್ಲರಿಗೂ thanks ರೀ. ಇನ್ನೂ ಆದಷ್ಟು ಜಾಸ್ತಿ ಶೇರ್ ಮಾಡಿರಿ ನಮ್ಮ ವಿಡಿಯೋ. ಆದಷ್ಟು ಎಲ್ಲರಿಗೂ ಶೇರ್ ಮಾಡ್ರಿ ಅಂದ್ರೆ ಎಲ್ಲರೂ ಸಾಡಿ ತರ್ಸ್ಕೊಳಕ್ಕೆ ಎಲ್ಲರಿಗೂ ಅನುಕೂಲ ಆಕೈತ್ರಿ. ರೀಸನೇಬಲ್ ರೇಟ್ ಅದಾವ್ರಿ, ಎಲ್ಲರೂ ಹೇಳಾಕತ್ತಾರೆ. Thank you ರೀ ಎಲ್ಲರಿಗೂ. ಈ ವಿಡಿಯೋ ನನ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಚಾನಲ್ನ ಆದಷ್ಟು ಎಲ್ಲರೂ. ನಮಸ್ಕಾರ.